ನಾನೇ ನಾನು ಹಜಾಮ್ನ, ನಾನು ಹಜಾಮ್ನ, ನಾನು ಹಜಾಮ್ನ.
ಬರಕ್ಕೆ ಎಲ್ಲ ಬರಕ್ಕೆ ಒಂದು ನಿಮಿಷ ರೋಹಿತ್.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮ್ಗೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾನೇ ನಾನು ಹಜಾಮ್ನ, ನಾನು ಹಜಾಮ್ನ.
ನಾಲಾಯಕ್ ಸಿ ಟಿ ರವಿ. ಯಾಕಂದ್ರೆ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ ಒಂದು ನಿಷೇಧಿತ ಪದ ಆಲ್ರೆಡಿ 2011ರಾಗ ಆದರೂ ಕೂಡ, 15 ವರ್ಷ ಆದರೂ ಕೂಡ ತಾವು ಎಲುಬಿಲ್ಲದ ನಾಲಿಗೆಯಿಂದ ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದ್ರಿ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನ್ಯ DC ಕಚೇರಿವರೆಗೂ ನಿಮ್ಮ ಭಾವಚಿತ್ರ ನಾವು ಸುಟ್ಟೇವೆ, ಪೆಟ್ರೋಲ್ ಹಾಕಿ ಸುಟ್ಟೇವೆ. ಕಾರಣ ಇಲ್ಲ, ನೋವಾದ ನಮ್ಗೆ. ನಮ್ಮ ನೋವು ಈ ರೀತಿಯಾಗಿ ತಗೊಂಡಿವಿ. ಯಾಕಂದ್ರೆ ನೀವೆಲ್ಲ MLC ಸಿಕ್ಕಿದ್ರು ವೇಸ್ಟ್. ಯಾಕೆ ಒಂದು ಸಮಾಜಕ್ಕೆ ನ್ಯಾಯ ಕೊಡ್ಲಕ್ಕೆ ಆಗಲ್ಲಪ್ಪ ಅಂದ್ರೆ ನೀವು ಯಾವ ಜನಪ್ರತಿನಿಧಿಗಳು? ಒಂದು ಸಮುದಾಯದ ಓಟ್ ಬೇಕು ನಿಮ್ಗೆ. ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತೀರಿ ನೀವು. ಅನ್ಯಾಯ ನಿಷೇಧ ಆದ್ರೂ ಕೂಡ ಬಳಸ್ತೀರಿ ಅಂದ್ಮೇಲೆ ನಮ್ಮ ಸಮುದಾಯದ ಇತಿಹಾಸ ಇದೆ. ಸಿ ಟಿ ರವಿ ಅವರೇ, ನೋಡಿ ಇಲ್ಲಿ ನಮ್ಮ ಸವಿತಾ ಮಹರ್ಷಿಗಳು, ಮಹಾಪದ್ಮಾನಂದ ಮೊದಲ ರಾಜ, ಚಂದ್ರಗುಪ್ತ ಮೌರ್ಯ, ಸಾಮ್ರಾಟ್ ಅಶೋಕ ಚಕ್ರವರ್ತಿ, ಆಚಾರ್ಯ ಉಪಾಲಿ, ಶಿವಾಜಿ ಕಾಶಿದ್, ಶಿವಾಜಿ ಮಹಾಲೆ, ಬಿಜ್ಜಳ ಮಹಾರಾಜರು, ಕರ್ಪೂರಿ ಠಾಕೂರ್ ಅಂತ ನಮ್ಮ ಒಂದು ಇತಿಹಾಸ ಇದೆ ಸಮಾಜಕ್ಕೆ. ಸನಾತನ ಧರ್ಮದಲ್ಲಿ ಕೂಡ ನಾವಿದ್ದೀವಿ. ಒಂದು ಕುಲವೃತ್ತಿ, ದೇವರ ಸೃಷ್ಟಿ ಮಾನವ, ಶೌರ್ಯಕರ ಸೃಷ್ಟಿ ಸುಂದರ ಮಾನವ. ಈ ಒಂದು ನಿಮ್ಮ ಶೌರ್ಯ ಸೇವೆ ಮಾಡಕ್ ನಾವು ಬೇಕು, ನಮ್ಗೆ ಅವಮಾನ ಮಾಡ್ತೀರಿ, ಇದ್ಯಾವ ನ್ಯಾಯ ರೀ ನೀವು? ನಾನು ರಾಜ್ಯಾಧ್ಯಕ್ಷರಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಿಗೆ ಏನ್ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈ ನಾಲಾಯಕ್ ಸಿ ಟಿ ರವಿಗೆ ವಜಾ ಮಾಡ್ಬೇಕು ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ. ಯಾಕಂದ್ರೆ ಒಂದು ಸಮಾಜಕ್ಕೆ ಅವಹೇಳನವಾಗಿ ಇದು ಎರಡನೇ ಬಾರಿ ಅನ್ನೋದು, ಇದು ಎರಡನೇ ಬಾರಿ ನಮ್ಮ ಸಮಾಜಕ್ಕೆ ಅವಹೇಳನ ಮಾಡೋದು. ಈ ಸಲ ನಾವು ಉಗ್ರವಾಗಿ ಹೋರಾಟ ಮಾಡಿವಿ. ಅವರಿಗೆ ನೀವು ವಿಧಾನ ಪರಿಷತ್ ಸದಸ್ಯ ವಜಾ ಮಾಡಬೇಕು. ನಮ್ಮ ಈ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಸಮಾಜದ ಕುರಿತು ಜಾತಿ ನಿಂದನೆ ಕಾಯ್ದೆ ಆಗಬೇಕು. ಯಾಕಂದ್ರೆ ಪಕ್ಕದ ಆಂಧ್ರ ಪ್ರದೇಶದಲ್ಲಿ 4 ವರ್ಷ ಆಯ್ತು ಜಾರಿಗಾಗಿ ಕಾಯ್ದೆ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾಕೆ ಮುಂದಾಗ್ತಾ ಇಲ್ಲ? ಎಲ್ಲ ರಾಜಕಾರಣಿಗಳು ನಿಮಗೆ ಸೇವೆಗೆ ಮಾತ್ರ ನಮ್ಮ ಸಮಾಜದವ್ರು ಬೇಕಾ? ಈ ಚಳಿಗಾಲದಲ್ಲಿ ಅಧಿವೇಶನದಲ್ಲಿ ನಮ್ಮ ಕಾಯ್ದೆ ಜಾರಿ ಆಗ್ಲಿಲ್ಲ ಅಂದ್ರೆ ಇದಕ್ಕಿಂತ ಉಗ್ರ ಹೋರಾಟ ಮಾಡ್ತೀವಿ ನಾವು, ಇದಕ್ಕಿಂತ ಉಗ್ರ ಹೋರಾಟ ಮಾಡ್ತೀವಿ. ದಯಮಾಡಿ ನಾನು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಾನೂನು ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಕೇಳ್ತಾ ಇದ್ದೀನಪ್ಪ ಅಂದ್ರೆ, ಈ ಒಂದು ಅಧಿವೇಶನದಲ್ಲಿ ನಮಗೆ ಈಗ ಆಲ್ರೆಡಿ ನಾವು ತಮಗೆ ಒಂದು ಆಂಧ್ರ ಪ್ರದೇಶದ ಒಂದು ಜಾರಿಯಾದಂತಹ ಒಂದು ನಾವು ಇದು ಕೊಡ್ತಾ ಇದೀವಿ, ಲಗತ್ತು ಅಮೆಂಡ್ಮೆಂಟ್ ಕೊಡ್ತಾ ಇದೀವಿ. ಅದನ್ನ ಸಾಕ್ಷಿಯಾಗಿ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲೂ ಜಾರಿಗೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಮನೆ ಮಾಧ್ಯಮ ಮುಖಾಂತರ. ಜೈ ಸವಿತಾ, ಜೈ ಸವಿತಾ.
ಇದೇ ಸಂದರ್ಭಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ಸನಾತನ ಹಿಂದೂ ಧರ್ಮವಾದಂಥ ಸವಿತಾ ಸಮಾಜದ ಒಂದು ಕುಲವೃತ್ತಿಗೆ, ಸಮುದಾಯಕ್ಕೆ ಅವಮಾನ ಮಾಡಿದಂಥ ಮಾಜಿ ಸಚಿವ, ವಿಧಾನ ಪರಿಷತ್ ಸದಸ್ಯರಾದಂಥ ಸಿ ಟಿ ರವಿ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂದರೆ, ಈ ಒಂದು ನಿಷೇಧಿತ ಪದ 2011ರಲ್ಲಿ ಮಾಜಿ ಮುಖ್ಯಮಂತ್ರಿಗಳಂಥ ಯಡಿಯೂರಪ್ಪನವರು ಈ ಸಮಾಜಕ್ಕೆ ಹಜಾಮ ಹಜಾಮ ಪದ ಬಳಸಬಾರ್ದು ಅಂತ ಹೇಳಿ, ಸವಿತಾ ಅಂತ ಕರಿಬೇಕಂತೇಳಿ ಒಂದು ಆದೇಶ ಪತ್ರ ಹೊರಡಿಸಿದರೂ ಕೂಡ 15 ವರ್ಷ, 15 ವರ್ಷ ಆದರೂ ಕೂಡ ಇವರೊಬ್ಬರು ಅದೇ ಒಂದು ಪಕ್ಷದ ಜವಾಬ್ದಾರಿಯುತ ವಿಧಾನ ಪರಿಷತ್ ಸದಸ್ಯರಾಗಿ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಡೀನ್ ಅವರಿಗೆ ಬೈಯುತ್ತಾ ಒಂದು ಸಮಾಜದ ಒಂದು ಹಜಾಮ ಪದ ಬಳಸಿದ್ದಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ಧಿಕ್ಕಾರ ಕೂಗ್ತೀವಿ. ಇವತ್ತಿನ ದಿವಸ ಅವರ ಒಂದು ಭಾವಚಿತ್ರಕ್ಕೆ ನಾವು ಪೆಟ್ರೋಲ್ ಹಾಕಿ ಸುಟ್ಟಿವಿ. ಕಾರಣ ನಮ್ಮ ನೋವದ, ನೋವು ಹಾಕಿದ್ದಕ್ಕೆ ನಾವು ಇವ್ರು ಸುಟ್ಟಿವಿ. ಯಾಕಂದ್ರೆ 15 ವರ್ಷದಿಂದ ನಿಷೇಧಿತ ಆದರೂ ಕೂಡ ಇವ್ರು ಬಳಸ್ತಾನೆ ಇದ್ದಾರೆ. ಕಳೆದ ವರ್ಷ ಯತ್ನಾಳ್ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಳಸಿದ್ರು, ಸರ್ಕಾರ ಯಾವುದೇ ಕ್ರಮ ಜರುಗಿಸಿಲ್ಲ. ಇವತ್ತು ಕೂಡ ನಾವು ಸಿ ಟಿ ರವಿ ವಿರುದ್ಧ ನಾವು ಪ್ರತಿಭಟನೆ ಮಾಡಿವಿ. ಅವ ಕ್ಷಮೆ ಯಾಚಿಸಬೇಕು, ಸಿ ಟಿ ರವಿ ಕ್ಷಮೆ ಯಾಚಿಸಬೇಕು, ಮತ್ತೆ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ ವಜಾ ಮಾಡಬೇಕು. ನಮ್ಮ ಸಮುದಾಯದ ನಿಷೇಧಿತ ಪದಕ್ಕೆ ಈಗ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಆಗಬೇಕು. ಆಂಧ್ರ ಪ್ರದೇಶದಲ್ಲಿ 2020ರಲ್ಲಿ ಜಾರಿಗೆ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಅದೇ ಮಾದರಿಯಲ್ಲಿ ಆಗಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ನಮಗೆ ನ್ಯಾಯ ಬೇಕು. ಈಗ ನೀವು ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು ರಾಜ್ಯಾದ್ಯಂತ. ಕಲಬುರಗಿ ಜೊತೆಗೆ ಕಲಬುರಗಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ಇವತ್ತಿನ ನಮ್ಮ ಒಂದು ಪ್ರತಿಭಟನೆಗೆ ನಮ್ಮ ಹಿರಿಯರು, ಮಾಜಿ ಅಧ್ಯಕ್ಷರುಗಳು, ಗೌರವ ಅಧ್ಯಕ್ಷರುಗಳು, ಮಂಡಲ ಅಧ್ಯಕ್ಷರುಗಳು, ಸರ್ಕಾರಿ ನೌಕರರು, ಮಾಜಿ ಎಲ್ಲ ಸರ್ಕಾರಿ ನೌಕರರು, ಮಾಜಿ ಸರ್ಕಾರಿ ನೌಕರರು, ಎಲ್ಲ ತಾಲೂಕಿನವರು ಹಾಗೂ ಮಹಿಳಾ ಘಟಕದವರು ಹಾಗೂ ನಮ್ಮ ಎಲ್ಲ ಕುಲಬಾಂಧವರು, ಸಮಾಜದ ಚಿಂತಕರು ಇವತ್ತಿನ ದಿವಸ ನಮ್ಮ ಒಂದು ಪ್ರತಿಭಟನೆಗೆ ಬೆಂಬಲಿಸಿದ್ದಾರೆ. ಇದು ಇವತ್ತಿನ ದಿವಸಕ್ಕೆ ಬರೀ ಸ್ಯಾಂಪಲ್ ನಾವು ತೋರಿಸ್ತಾ ಇರೋದು. ನಮ್ಮ ಕಾಯ್ದೆ ಆಗಿಲ್ಲ ಅಂದ್ರೆ ಮುಂದಿನ ದಿವಸ ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದ. ಯಾಕಂದ್ರೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಬಂದೀವಿ, ಇನ್ನು ನಮಗೆ ಕಾಯ್ದೆ ರಚನೆ ಆಗಿಲ್ಲ. ಇವತ್ತಿನ ದಿವಸ ಈ ನಾಲಾಯಕ್ ಸಿ ಟಿ ರವಿಗೆ ಅವರಿಗೆ ಕ್ಷಮೆ ಯಾಚಿಸಬೇಕು, ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು. ನಂತರ ನಮಗೆ ಈ ಒಂದು ಪ್ರತಿಭಟನೆ ಮುಖಾಂತರ ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ಜಾತಿ ನಿಂದನೆ ಕಾಯ್ದೆ ಜಾರಿ ಆಗ್ಬೇಕಂತೇಳಿ ತಮ್ಮೆಲ್ಲರೂ ಮಾಧ್ಯಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ಕೊತಾ ಇದೀವಿ. ಜೈ ಸವಿತಾ, ಜೈ ಸವಿತಾ, ನಾಲಾಯಕ್ ಸಿ ಟಿ ರವಿಗೆ, ನಾಲಾಯಕ್ ಸಿ ಟಿ ರವಿಗೆ.
ಜಿಲ್ಲಾ ಸವಿತಾ ಸಮಾಜ ವತಿಯಿಂದ ಇವತ್ತಿನ ದಿವಸ ಸಿ ಟಿ ರವಿಯವರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೆವು. ಏತಕ್ಕಾಗಿ ಅಂದರೆ, ಸಿ ಟಿ ರವಿಯವರು ಒಂದು ಕಾಲೇಜಿನ ಇನ್ಸ್ಪೆಕ್ಷನ್ಕ ನಾನು ಬರ್ತೀನಿ ಅಂದ್ರೂ ನೀವು ಯಾಕೆ ಬಂದಿಲ್ಲ, ನಾನು ಹಜಾಮ್ ಇದ್ದೀನಿ ಅಂಥೇಳಿ ಈ ಒಂದು ವರ್ಡ್ ಯೂಸ್ ಮಾಡ್ಯಾರ. ಯಾಕಂದ್ರೆ ಪದೇ ಪದೇ ಈ ವರ್ಡ್ ಯೂಸ್ ಮಾಡ್ತಾ ಇರ್ತಾನೆ. ಅವನ ನಾಲಿಗೆ ಭಾಳ ಹರಿತವಾಗಿದೆ ಇಂಥ ಭಾಷೆ ಉಪಯೋಗದ ಸಲುವಾಗಿ. ಅದಕ್ಕಾಗಿ ಅದು ನಾವು ಕತ್ರಿ ತೋರಿಸಿದ್ದೀವಿ ಸರ್. ಯಾಕಂದ್ರೆ ಅವ್ನ ನಾಲಿಗೆ ಕತ್ತರಿಸ್ಬೇಕಾಗ್ಯದ. ಆ ರಾಜ್ಯ BJP ಪಕ್ಷದ ಅಧ್ಯಕ್ಷರು ಆಯಿತು, ಸಂಬಂಧಪಟ್ಟ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು JP Nadda ಅವರು, ಮತ್ತು ನಮ್ಮ ಪ್ರಧಾನಮಂತ್ರಿಯವರು ಅಮಿತ್ ಶಾ ಅವರು ಇಂಥ ನಾಲಾಯಕ್ ಸಚಿವರನ್ನು ಪಕ್ಷದಿಂದ ಕಿತ್ತೆಸಬೇಕಂಥೇಳಿ ನಮ್ಮ ಒಂದು ಪ್ರತಿಭಟನೆ ಇದೆ.
ಮದನ್ ಸರ್,
ಅದಕ್ಕಾಗಿ ಇಂಥವ್ರನ್ನು ಇಟ್ಕೊಂಡ್ರೆ ನಿಮ್ಮ ಪಕ್ಷಕ್ಕೆ ಲಾಸ್ ಇದೆ. ಅದಕ್ಕಾಗಿ ಈ ಹರಿತವಾದಂಥ ಮಾತಾಡ್ತಕ್ಕಿರ್ತ ನಮ್ಮ CT ರವಿಗೆ ಇನ್ನು ಮುಂದೆ ಯಾರೂ ಕರ್ನಾಟಕದಲ್ಲಿ ಅವರ ಮನೆಯವರಿಗೆ, ಅವ್ರ ಕುಟುಂಬದವರಿಗೆ ಯಾರೂ ಕ್ಷೌರ ಮಾಡಬಾರ್ದು ಅಂಥೇಳಿ ನಾವು ಸವಿತಾ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದರೆ ಈಗ ಬರೀ ಕ್ಷಮೆ ಕೇಳೋದಲ್ಲ, ಅವ್ನ ನಾಲ್ಗೆ ಎರಡದವ, ಇಲ್ಲಿ ಬೈತಾನ ಮತ್ತು ಕ್ಷಮೆನೂ ಕೇಳ್ಬೋದು. ಅದಕ್ಕಾಗಿ 30 ಜಿಲ್ಲೆಗಳದಾವ, ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಕೋಟಿ ದಂಡವನ್ನು ವಿಧಿಸಿ ಅವನಿಂದ ಒಂದು 30 ಕೋಟಿ ದಂಡವನ್ನು ವಸೂಲಿ ಮಾಡಬೇಕಂತೇಳಿ ನಾನು ರಾಜ್ಯ ಸವಿತಾ ಸಮಾಜದವರಲ್ಲಿ ಹಾಗೂ ನಮ್ಮ ಎಲ್ಲ ಜಿಲ್ಲಾ ಸವಿತಾ ಸಮಾಜದವರಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಮುಂದೆ ಈ ಥರದ ಯಾರು ರಾಜಕೀಯ ಪಕ್ಷದವರಾಗಲಿ, ಯಾರೇ ಜನಸಾಮಾನ್ಯರಾಗಿ ಇವರು ಶಬ್ದವನ್ನು ಬಳಕೆ ಮಾಡದಂತೆ ಅವರಲ್ಲಿ ನಾನು ವಿನಂತಿನೂ ಮಾಡ್ಕೋತೀನಿ.
ಪ್ರೆಸ್ ನೋಟ್ ಕೊಡ್ರಿ ಯಾರು.
ಮುಂದೆ ಯಾರಾದರೂ ಈ ರೀತಿ ಶಬ್ದ ಬಳಸಿದರೆ ಅವರಿಗೆ ತಕ್ಕ ಶಿಕ್ಷೆ ಆಗಂಥ ಕಾನೂನು ಜಾರಿಯಲ್ಲಿ ತರಬೇಕಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯವರಲ್ಲಿ ಮನವಿ ಮಾಡ್ತೀನಿ. ಆದಷ್ಟು ಬೇಗ ವಿಜಯೇಂದ್ರ ಅವರು ಅವರೆಲ್ಲ ಪಕ್ಷದವರು ಕಲ್ತವರನ್ನು ಪಕ್ಷದಿಂದ ವಜಾ ಮಾಡ್ಬೇಕಂಥೇಳಿ ನಮ್ಮ ಒಂದು ಆಗ್ರಹ ಇದೆ.
ಇವತ್ತು ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಏನು ಸಿ ಟಿ ರವಿ ವಿಧಾನ ಪರಿಷತ್ ಸದಸ್ಯ ಇದ್ದಾನೆ, ಆ ಸಿ ಟಿ ರವಿ ಇವತ್ತ ಈ ರಾಜ್ಯದ ಸವಿತಾ ಸಮಾಜಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಅವನು ಅವಮಾನವನ್ನು ಮಾಡಿದಾನ. ಯಾವುದೋ ಒಂದು ಕಾಲೇಜು ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಅವರ ಏನು ಘನತೆಯನ್ನು ಲೆಕ್ಕಿಸಿದ್ರೆ ಈ ಸವಿತಾ ಸಮಾಜಕ್ಕೆ ಹಜಾಮ ಅಂತ ಹೇಳಿ ಒಂದು ಪದ ಬಳಕೆ ಮಾಡಿ ಇಡೀ ರಾಜ್ಯದ ಸವಿತಾ ಸಮಾಜಕ್ಕೆ ಅವನು ಅವಮಾನ ಮಾಡಿದ್ದಾನೆ. ಸಿ ಟಿ ರವಿಗೆ ನಾವು ಕೇಳಕ್ಕೆ ಬಯಸ್ತೀವಿ, ಸಿ ಟಿ ರವಿ ಅವರೇ, ನೀವು ಈಟ್ ಮಾರಿ ಚಂದ ಕಾಣ್ಲಕ್ಕ ನೀವು ಇವತ್ತು ಶಿಸ್ತಿನಿಂದ ಇರಬೇಕು ಅಂತಂದ್ರ ಅದಕ್ಕೆ ಮೂಲಭೂತ ಕಾರಣನೇ ಈ ಸವಿತಾ ಸಮಾಜ ಅಂತ ಹೇಳಕ್ ಬಯಸ್ತೀನಿ.
ಇವತ್ತು ಈ ಸವಿತಾ ಸಮಾಜ ಇರ್ಲಿಲ್ಲ ಅಂದ್ರೆ ಯಾವ ಸಮಾಜದವರು, ಯಾವ ವ್ಯಕ್ತಿನೂ ಸಹಿತ ನಾವು ಶಿಸ್ತಾಗಿ ಇರ್ಲಕ್ಕ ಸಾಧ್ಯ ಇಲ್ಲ. ಅಂತ ವ್ಯಕ್ತಿತ್ವ, ಅಂತ ಗುಣ ಹೊಂದಿರತಕ್ಕಂಥ ಸವಿತಾ ಸಮಾಜಕ್ಕೆ ನೀವು ಅವಮಾನ ಮಾಡ್ತೀರಿ. ಇಂಥ ಅವಮಾನ ಮಾಡಿದ ಸಿ.ಟಿ. ರವಿಗೆ ನಿಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡಿರ್ತಕ್ಕಂಥ ವಿಜಯೇಂದ್ರ ಅವರೇ ಏನ್ ಮಾಡ್ತಾ ಇದ್ದೀರಿ? ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರೇ ಏನ್ ಮಾಡ್ತಾ ಇದ್ದೀರಿ? ಇಂಥವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ರಿ, ವಿಧಾನ ಪರಿಷತ್ ಸ್ಥಾನದಿಂದ ಕೆಳಗಿಳಿಸ್ರಿ. ಇಲ್ಲ ಅಂದ್ರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಿ.ಟಿ. ರವಿ ಎಲ್ಲಿ ಬರ್ತಾನ ಅಲ್ಲಿ ಅವ್ರಿಗೆ ಗೇರಾವ್ ಹಾಕ್ತಾರೆ ಸವಿತಾ ಸಮಾಜ. ನಿನಗೆ ಯಾರು ಸಹಿತ ಸೇವ್ ಮಾಡಲ್ಲ, ನಿನಗೆ ಯಾರು ಸಹಿತ ಸೇವ್ ಮಾಡಲ್ಲ, ತಲೆಗಿಟ್ಕೋ ನೀನು. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಏನ್ ಆಗ್ರಹ ಮಾಡ್ತಾ ಇದ್ದೀನಿ ಅಂದ್ರೆ, ಏನಿದು ಈಗಾಗಲೇ 2011ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಈ ಪದ ಬಳಕೆ ಮಾಡಬಾರ್ದು ಅಂತೇಳಿ ಆದೇಶ ಇದೆ. ಆದರೂ ಸಹಿತ ಇವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಯಾರು ಈ ಪದ ಬಳಕೆ ಮಾಡ್ತಾರ, ಯಾರು ಹಜಾಮ ಅಂತ ಹೇಳಿ ಮಾಡ್ತಾರ, ಮಾತಾಡ್ತಾರ, ಅವ್ರ ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಲಾಗು ಆಗಬೇಕು, ಅದನ್ನು ಚಳಿಗಾಲ ಅಧಿವೇಶನದಲ್ಲಿ ಮಂಡಿಸಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ 2021ನೇ ಇಸ್ವಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶವೂ ಮಾಡಿದೆ. ಆ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರದಲ್ಲೂ ಸಹಿತ ಈ ರೀತಿ ಯಾರು ಪದ ಬಳಸ್ತಾರ ಅವ್ರ ವಿರುದ್ಧ ಅಟ್ರಾಸಿಟಿಯಲ್ಲಿ, ಜಾತಿ ನಿಂದನೆಯಲ್ಲಿ ಕಾಯ್ದೆ ಲಾಗು ಮಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ಸವಿತಾ ಸಮಾಜದ ಬಂಧುಗಳು, ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ವಾರಿಕ್ ಅವ್ರ ನೇತೃತ್ವದಲ್ಲಿ ಈ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದಾರ. ಇವರನ್ನ ಇಳಿಸಾತನ, ಇವರನ್ನ ಕೆಳಗೆ MLC ಸ್ಥಾನದಿಂದ ಇಳಿಸೋ ತನಕಲೂ ಈ ಸವಿತಾ ಸಮಾಜ ವಿಶ್ರಮಿಸಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.